ಈ ವಜ್ರಕಾಂತ್ ಸುಮ್ಮನಿದ್ರೆ ರಾಮ, ಉಸಿರು ಎಸ್ತಿದ್ರೆ ಅವರ ಪಾಲಿಗೆ ಆನಂದ. ನಮ್ಮ ಪ್ರತಿಯೊಂದು ಬಿಸ್ನೆಸ್ ಬಂದ್ ಮಾಡಿದೆಲ್ಲ, ನಿನ್ನ ಆ ಪಾನ ಪ್ರತಿಬಂಧ ಜನಾಂದೋಲನ ಬಂದ್ ಮಾಡಿದ್ರೆ ಸರಿ, ಇಲ್ಲವಾದರೆ ನಿನ್ನನ್ನ ಹೇಗೆ ಮುಗಿಸಬೇಕು ಅನ್ನೋದನ್ನ ಈ ವಜ್ರಕಾಂತನಿಗೆ ಗೊತ್ತಿದೆ. ಆನಂದ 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 ಆನಂದ.
ದಣಿಯಾರ, ದಣಿಯಾರ, ಅಡ್ಬಿದ್ದ
ಏನಪ್ಪ, ಏನಾಯ್ತು ರುದ್ರಪ್ಪ?
ಏನೇ ಹೇಳದ್ ದಣಿಯಾರ, ಆ ಆನಂದಪ್ಪನ್ ದಸೆಯಾಗ ಊರಲ್ಲಿ ನಮ್ ಕಳ್ಳು ಬಟ್ಟಿ ಮಾರಕ್ಕೆ ಆಗಂಗಿಲ್ರಿ, ಯಾರು ಕುಡಿಯಾಕೆ ಬರಂಗಿಲ್ರಿ. ನಮ್ಮ ಪರಿಸ್ಥಿತಿ ದಾರಿ ಮೇಲೆ ಬಿದ್ದೈತ್ರಿ. ನಮ್ಮ ಹೆಂಡತಿ ಮಕ್ಕಳಿಗೆ ಊಟ ಇಲ್ರಿ, ಏನು ಇಲ್ರಿ. ಏನ್ ಮಾಡದ್ರಿ ನಾವೀಗ?
ಚಿಂತೆ ಮಾಡಬೇಡ ರುದ್ರಪ್ಪ, ಇನ್ನು ಕೆಲವೇ ದಿನಗಳಲ್ಲಿ ನನ್ನ ಎಲ್ಲ ಬಿಸ್ನೆಸ್ ಕಳಬಟ್ಟೆ ಸರಾಯಿ ಹೆಂಡದ ದೊರೆ ಹೇಳಿದ ಮೇಲೆ ಆಯ್ತು.
ಹಾ
ಎಲ್ಲ ಬಿಸ್ನೆಸ್ ಪ್ರಾರಂಭಿಸುವ ಹಂತದಲ್ಲಿದ್ದೇನೆ, ನೀ ಏನು ಚಿಂತೆ ಮಾಡಬೇಡ.
ದಣಿಯಾರ, ದಣಿಯಾರ, ನಿಮ್ಮ ಮೇಲೆ ಭರವಸೆ ಐತ್ರಿ ನಮಗ. ನೋಡ್ರಿ, ಯಾರೋ ಕೂಗ್ತಿದಾರ, ಪಾನ ಪ್ರತಿಬಂಧ
ಆನಂದ ಕೂಗ್ಲು ಬಿಡು. ಆ ಪಾನ ಪ್ರತಿಬಂಧ ಜನಾಂದೋಲನ ಮಾಡಿ ಆ ಆನಂದನಿಂದ ನಮ್ಮ ಬಿಸ್ನೆಸ್ಗೆ ಯಾವ ಹಾನಿ ಆಗಲಾರ್ದು. ನೋಡ, ಪ್ರಾರಂಭಿಸ ಹೇಗಂತ ನೀನೇನು ನೋಡು.
ನೋಡ್ರಿ, ಬರ್ತಾ ಇದ್ದಾನೆ, ಬರ್ತಾ ಇದ್ದಾನೆ ನೋಡ್ರಿ ಅವ.
ಏ ಆನಂದ, ಪಾನ ಪ್ರತಿಬಂಧ ಜನಾಂದೋಲನ ನಿಲ್ಲಿಸಿದ್ರೆ ಸರಿ, ಇಲ್ಲವಾದ್ರೆ
ಏಯ್, ನಿನ್ನ ಬೆದರಿಕೆ ಹೆದರಿ ನನ್ನ ಆಂದೋಲನವನ್ನು ಯಾವತ್ತೂ ನಿಲ್ಲಿಸಲ್ಲ ಕಣೋ. ಅಲ್ಪಸಂಖ್ಯಾತರ ಮತ್ತು ದೀನದಲಿತರಿಗೆ ಕೆಟ್ಟ ಸಹವಾಸನ ಹಚ್ಚಿ ಅವರ ಸಂಸಾರವನ್ನೇ ಹಾಳು ಮಾಡಿದ ಘಟಾನುಘಟಿಗಳು ನೀವು. ನೀವು ಪಾಪಿಗಳು. ನೀವು ಈ ಸಮಾಜದಲ್ಲಿ ಇರಲೇಬಾರ್ದು.
ಅಂದ್ರೆ ನನ್ನ ಆಂದೋಲನ ಮಾತ್ರ ನಿಲ್ಲಿಸುವ ಒಂದು ಪ್ರಯತ್ನಕ್ಕೆ ನೀವು ಹೇಳಲೇಬಿಡ್ರಿ.
ಅಲ್ಲ ಆನಂದಪ್ಪ, ನಾ ನಿಮ್ಮ ಹತ್ರ ಕೇಳ್ತೀನಿ ಕೇಳಿ. ನೀವು ನಮ್ಮ ಕಳ್ಳಬಟ್ಟಿ ಬಂದ್ ಮಾಡಿಸ್ತೀರಲ್ರಿ, ನೀವು ಹಾಗೆ ಮಾಡೋದ್ರೆ ನಿಮ್ಮಿಂದ ಏನಾಗಂಗಿಲ್ರಿ. ಬಂದ್ ಮಾಡಿಸ್ಲೇಬೇಕಾದ್ರೆ ನೀವು ದೊಡ್ಡ ದೊಡ್ಡ ರೆಸ್ಟೋರೆಂಟ್ ಎಲ್ಲ ಬಂದ್ ಮಾಡಿಸ್ರಿ, ಸರ್ಕಾರಿ ಬಾರ್ ಬಂದ್ ಮಾಡಿಸ್ರಿ, ಆಮೇಲೆ ಬಂದ್ ನಮ್ಮ ಹತ್ರ ಮಾತಾಡ್ರಿ.
ಏ ಮೂರ್ಖ,
ಏ, ಅವನಿಂದ ನಮ್ಗೇನು ಮಾಡ್ಲಿಕ್ಕಾಗುದಿಲ್ಲವೋ? ಏ ಆನಂದ, ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ಕಳ್ಳಬಟ್ಟಿ ವ್ಯಾಪಾರ ಆ ಸರಾಯಿಯನ್ನು ಹೇಗೆ ರೆಡಿ ಮಾಡ್ತೀವಿ ಅಂತ ನೋಡ್ತಾ ಇರೋ ನಿನ್ನ ಕಣ್ಣು ಮುಂದೆ.
ಹೋಗೋ, ನೀನೇನೋ ನೋಡ್ಕೊಳ್ಳೋದು. ನಾನು ಜೀವಂತವಿರುವವರೆಗೂ ಈ ಸಮಾಜದಲ್ಲಿ ನಿನ್ನ ಎಲ್ಲ ವ್ಯವಹಾರವನ್ನು ಬಂದ್ ಮಾಡಿಸದಿದ್ದರೆ ನಾನು ಆನಂದನೇ ಅಲ್ಲ.
ಬನ್ರಿ, ಅವನ ಹತ್ರ ಏನ್ ಮಾತಾಡೋದು.
ಏ ಆನಂದ, ಓ ನಮ್ಮ ವ್ಯವಹಾರದಲ್ಲಿ ಕೈ ಹಾಕಿ ನೀನು ಹಾಗೆ ತನ ಕಟ್ಕೊಂಡ್ರೆ ನಿನಗೆ ಮುಂದೆ ಬಹು ಪಶ್ಚಾತ್ತಾಪ. ಓ ನಮ್ಮ ವ್ಯವಹಾರದಲ್ಲಿ ಕೈ ಹಾಕಿ ನೀನು ಹಾಗೆ ತನ ಕಟ್ಕೊಂಡ್ರೆ ನಿನಗೆ ಮುಂದೆ ಬಹು ಪಶ್ಚಾತ್ತಾಪ ಪಡಬೇಕಾಗಿದ್ದು. ಆದಷ್ಟು ಬೇಗ ನಿನ್ನನ್ನು ಮಶಣದ ದಾರಿ ತೋರಿಸಿದ್ರೆ ನಾನು
ಏ
ವಜ್ರಕಾಂತನೇ ಅಲ್ಲ ಅಲ್ಲ.
ಹೋಗ ಮೂರ್ಖ, ಹೋಗು. ಛೇ, ನಿಮ್ಮ ಬೆದರಿಕೆಗೆ ಹೆದರುವನಲ್ಲ ಈ ಸಮಾಜ ಸೇವಕ ಆನಂದ. ನನ್ನಿಂದ ಈ ಸಮಾಜಕ್ಕೆ ಅದೆಷ್ಟು ಸಹಾಯ ಆಗ್ತದೆ ಅಷ್ಟು ಸಹಾಯಕ್ಕಾಗಿ ನನ್ನ ಜೀವವನ್ನೇ ತ್ಯಾಗ ಮಾಡಿದ್ರು ಅಡ್ಡಿಲ್ಲ, ನಿಮಗೋಸ್ಕರ ನನ್ನ ಆಂದೋಲನ ಮಾತ್ರ ನಿಲ್ಲಿಸುವುದಿಲ್ಲ. ಹೇ ಬಾಪೂಜಿ, ನಾನು ಕೈಗೊಂಡಂಥ ಈ ಕೆಲಸಕ್ಕೆ ಸರಿಯಾದ ದಾರಿ ತೋರಿಸಿ ನಮ್ಮ ಸಮಾಜವನ್ನು ಉದ್ಧರಿಸುವ ಹಾಗೆ ಮಾಡಪ್ಪ ಬಾಪೂಜಿ, ಮಾಡು.